ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ ರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ನ್ಯಾಯಸಮ್ಮತ ಮತ್ತು ಶಾಂತಿಯುತ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಜೈ ಹಿಂದ್, ಜೈ ಭಾರತ್.
ಜೈ ಹಿಂದ್, ಜೈ ಭಾರತ್. ಎಲ್ರೂ ಕಡ್ಡಾಯವಾಗಿ ಮತದಾನ ಮಾಡ್ರಿ. ಹಂಡ್ರೆಡ್ ಡೇಸ್ ಕೆಲಸ ತಗೊಳ್ರಿ, ಏನೂ ಸಮಸ್ಯೆ ಇಲ್ಲ. ಉದ್ಯೋಗ ಖಾತ್ರಿದು ಯಾವಾಗ ಪೂರಾ ಮಳೆ ಬೀಳ್ತದಲ್ಲ ಹಾಗೆ ಸ್ಟಾಪ್ ಮಾಡೋ. ಕರೆಕ್ಟಾ? ಕೈ ಹಿಂಗ್ ಮಾಡ್ರಿ ಎಲ್ರು. ಆ ಡನ್. ನಿಂದ್ರು ಒಂದ್ ನಿಮಿಷ ಹಿಂಗೆ.
ನನ್ನ ಹೆಸರು ಜ್ಞಾನೇಂದ್ರ ಆರೋಳ್ಕರ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಾಡವಾಡ.
ಎಲ್ಲೆಲ್ಲಿ ಕೆಲಸ ಮಾಡಿ ಸರ್?
ಸರ್, ಮೊದಲು
ಅವ್ರು ಹೇಳಿ
ಬಾಲ್ಕಿ ತಾಲೂಕಿನಲ್ಲಿ ಮಾಡಿದ್ದೀವಿ
ಸರ್. ಇಲ್ಲಿ ಬಂದು ಎಷ್ಟು ದಿವಸ ಆಯಿತು? ಈಗ ಏನೇನು ಮುಂದೆ ಕೆಲಸ, ಹಿಂದೆ ಆಗಿನ ಕೆಲಸ?
ಸರ್. ಇಲ್ಲಿ ಬಂದು ಎರಡನೇ ತಾರೀಕು ಏಪ್ರಿಲ್ ತಿಂಗಳು ಬಂದಿದ್ದೀವಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹೌದು
ಇಲ್ಲಿ ಇವತ್ತಿಗೆ ತಾರೀಕು ಇಪ್ಪತ್ತೊಂದಿದೆ, ಇಪ್ಪತ್ತೆರಡಿದೆ, ಅಂದರೆ ಇಪ್ಪತ್ತು ದಿವಸ ಆಯಿತು ನಾವು ಬಂದಿಲ್ಲಿ.
ಹಾಂ ಸರ್.
ಆಮೇಲೆ ಮೊದಲಿನ ಪಿ ಡಿ ಒದವರು ನಮ್ಗೆ ಇನ್ನೂ ಚಾರ್ಜ್ ಕೊಟ್ಟಿಲ್ಲ. ಚಾರ್ಜ್ ಕೊಟ್ಟಿದ್ದರೆ ಹಿಂದಿನ ದಾಖಲಾತಿಗಳು ನೋಡಿ ನಾವು ಇದು ಕೆಲಸ ಆಗಿದೆ ಅಂತ ಹೇಳ್ಬೋದು. ಈ ಯೋಜನೆಯಲ್ಲಿ ಇಷ್ಟು ಕೆಲಸ ಆಗಿದೆ ಅಂತ ನಾವು ಹೇಳ್ಬೋದು. ಉದ್ಯೋಗ ಖಾತ್ರಿಯಲ್ಲಿ ಆಗಲಿ, ಹದಿನೈದು ಹಣಕಾಸಿನಲ್ಲಿ ಆಗಲಿ, ಮತ್ತು ಇತರೆ ಟ್ಯಾಕ್ಸ್ನಲ್ಲಿ ಆಗಲಿ, ನಾವು ಪಿ ಡಿ ಅವರು ನಮಗೆ ಪ್ರಭಾರ ವ್ಯವಸ್ಥೆಯನ್ನೇ ಮಾಡಿಕೊಟ್ಟಿಲ್ಲ. ಅದಕ್ಕಾಗಿ ನಾವು ಅದರ ಬಗ್ಗೆ ಏನು ಹೇಳೋಕ್ಕಾಗಲ್ಲ.
ಓನ್ಲಿ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಮುಖಾಂತರ ಇಷ್ಟು ಖರ್ಚಾಗಿದೆ ಅಂತ ನಾವು ಹೇಳ್ಬೋದು. ಬಟ್ ಅದರದ್ದು ಕಾಗದ ಪತ್ರಗಳು, ಎಸ್ಟಿಮೇಟು, ಫೋಟೋಗಳು, ಎಂ ಬಿ ಬುಕ್ಗಳು ಅದ್ರ ಬಗ್ಗೆ ನಾವು ಹೇಳಕ್ ಹೇಳೋಕ್ಕಾಗಲ್ಲ. ನಮ್ಗೆ ಯಾವುದೇ ದಾಖಲಾತಿಗಳು ಅವರು ಕೊಟ್ಟಿಲ್ಲ. ಮತ್ತು ಫೋನು ಅವರಿಗೆ ಫೋನ್ ಮಾಡಬೇಕಂದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಮನೆಯಲ್ಲೇ ಕೂಡ ಅವ್ರು ಇಲ್ಲ, ಎಲ್ಲಿ ಹೋಗಿದ್ರು ಗೊತ್ತಿಲ್ಲ. ಅದ್ರ ಬಗ್ಗೆ ತಾಲೂಕು ಪಂಚಾಯತ್ನಲ್ಲಿ ಕೂಡ ನಾವು ರಿಪೋರ್ಟ್ ಮಾಡಿದ್ದೀವಿ. ನಮಗೆ ಮೊದಲಿನ ಪೀಳಿಗೆಯವರು ನಮ್ಗೆ ಪುರಭಾರ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂತ ಬರೆದು ಕೊಟ್ಟಿದ್ವಿ. ಈಗ ಮುಂದಿನ ನೀವೇನು ಕೇಳ್ತೀರಂದ್ರೆ ಅದು ಕೇಳಿ ಕ್ವಶನ್ ನಾವು ಆನ್ಸರ್ ಮಾಡ್ತೀವಿ. ನಾವು ಬರ್ತೀವಿ.
ಸರ್, ಈಗ ನೀವು ಬಂದು ಇಪ್ಪತ್ತು ದಿವಸ ಆಯಿತು, ಅವ್ರು ಚಾರ್ಜ್ ಕೊಡಲ್ಲ ಅಲ್ಲತ್ರಿ. ಅವ್ರು C C C O sir ಅವ್ರಿಗೆ ಒಂದು ಸಲ ನಿಮ್ಮ ಕಡೆಯಿಂದ ಲೆಟ್ರ್ ಬರೋದಿತ್ತು. ನಿಮಗೆ ಕೆಲಸ ಮಾಡ್ಲಿಕ್ಕೆ ಕ್ಲಿಯರ್ ಆಗಬೇಕಲ್ಲ ಸರ್.
ಈಗ ನಾವು ನಮ್ಮ ಮೇಲಾಧಿಕಾರಿ taluk panchayat copy to C ಅವರಿಗೆ ಜಿಲ್ಲಾ ಪಂಚಾಯತ್ನು ಒಂದು ಲೆಟರ್ ಹಾಕಿದ್ದೇವೆ ನಾವು.
ಹಾಂ ಸರ್.
ಅಲ್ಲಿ ಇವರಿಗೆ ಅಂತ ಲೆಟರ್ ಅಂದ್ರೆ ತಾಲೂಕ್ ಪಂಚಾಯತ್ ಇ ಒ ಸರ್ ಇವರಿಗೆ ಬರೆದಿದ್ದೀವಿ, ಕಾಪಿ ಟು ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ಲೆಟರ್ ಬರೆದಿದ್ದೀವಿ. ಬಟ್ ಇನ್ನೂ ತನಕ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ನಮಗೆ. ಈಗ ನಾವು ಏನು ಬಂದ ತಕ್ಷಣ ನಮ್ದು ಏನು ನಮ್ದು ಈಗ ನೇತೃತ್ವದಲ್ಲಿ ಏನು ಕೆಲಸ ನಡೀತಾ ಇದೆ, ನಮ್ಮ ಅಧ್ಯಕ್ಷರು ಮತ್ತು ನಾವು ಏನು ಬಂದೆವು, ಈಗ ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಆಮೇಲೆ ಊರಲ್ಲಿ ಕೆಲವು ಗಟರಗಳು ನಾಲಾ ಏನು ಇರ್ತದ ಅದು ಮಾಡ್ತಾ ಇದ್ದೀವಿ, ಲೈಟ್ಗಳು ಹಾಕ್ತಾ ಇದ್ದೀವಿ. ಹದಿನಾಲ್ಕನೇ ಹಣಕಾಸದ ವ್ಯವಸ್ಥೆ ಅಂದರೆ ಹದಿನಾಲ್ಕನೇ ಹಣಕಾಸಿನಲ್ಲಿ ಹದಿನಾಲ್ಕಿಲ್ಲ ಸಾರಿ ಹದಿನೈದನೇ ಹಣಕಾಸಿನಲ್ಲಿ ಏನು ಕೆಲಸ ಇಟ್ಕೋಬೇಕು ಅದು ಪ್ಲ್ಯಾನ್ ಎಲ್ಲ ಜಿಲ್ಲಾ ಪಂಚಾಯತಿಂದ ಬಂದಿದೆ.
ಹದಿನೈದು.
ಅದರಲ್ಲಿ ನಾವು ಕೆಲಸ ಮಾಡಿ ಮಾಡ್ಬೇಕಂತ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕಂತೂ ಉದ್ಯೋಗ ಖಾತ್ರಿಯಲ್ಲಿ ಸಾಕಷ್ಟು ಕೆಲಸ ಆಗ್ತಾ ಇದೆ. ಸುಮಾರು ಆರುನೂರು ಜನ ಲೇಬರ್ಸ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಏಳೆಂಟು ಸೈಟ್ಗಳಿದೆ. ಆ ಸೈಟ್ನಲ್ಲಿ ಸದ್ಯಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಜನ ಇದ್ದಾರೆ. ಅವರಿಗೆಲ್ಲ ಕೆಲಸ ಕೊಟ್ಟಿದ್ದೀವಿ ಕೂಲಿಕಾರರಿಗೆ.
ಹೌದು.
ಮತ್ತು ಇಲ್ಲಿವರೆಗೆ ನಾವು ಬಂದ ನಂತರ ಹತ್ತು ಲಕ್ಷ ರೂಪಾಯಿ ಅಷ್ಟು ನಾವು ಬಿಲ್ ಮಾಡಿದ್ದೇವೆ ಕೂಲಿಕಾರರಿಗೆ, ಉದ್ಯೋಗ ಖಾತ್ರಿಯಲ್ಲಿ. ಒಂದು ಇಪ್ಪತ್ತು ದಿನದಲ್ಲಿ ಹತ್ತು ಲಕ್ಷ ಅಷ್ಟು ಬಿಲ್ ಮಾಡಿದ್ದೀವಿ.
ಹೌದು.
ಮತ್ತು ಇತರೆ ಖಾತೆಯಲ್ಲಿ ಟ್ಯಾಕ್ಸ್ ಖಾತೆಯಲ್ಲಿ ಕೂಡ ಟ್ಯಾಕ್ಸ್ ಈಗ ನಮ್ಮ ಬಿಲ್ ಕಲೆಕ್ಟರ್ ಅವರಿಗೆ ಹೇಳಿದ್ದೀವಿ ಕರೆಕ್ಟಾಗಿ ಎಲ್ಲ ಕೆಲಸ ಮಾಡಿ ಅಂತ. ಅವರು ಕೂಡ ಟ್ಯಾಕ್ಸ್ ಮಾಡ್ತಾ ಇದ್ದಾರೆ, ಬ್ಯಾಂಕಿಗೆ ತುಂಬ್ತಾ ಇದ್ದಾರೆ, ಕರೆಕ್ಟಾಗಿ ತುಂಬ್ತಾ ಇದ್ದಾರೆ. ಮೇಲಿನ ಪಂಚಾಯತ್ನಲ್ಲಿ ಕೆಲವೊಂದು ಆಡಳಿತಾತ್ಮಕ ಖರ್ಚು ಇರ್ತವೆ, ಅದು ಖರ್ಚು ಅದು ಕೂಡ ಮಾಡ್ತಾ ಇದ್ದೀವಿ.
ಹೌದು.
ಕಂಪ್ಯೂಟರ್ ಇದೆಲ್ಲ ಕಂಪ್ಯೂಟರ್ ಇದು ದುರಸ್ತಿ ಮಾಡಿದ್ದೀವಿ. ಆಮೇಲೆ ಮೋಟ್ರ್ ಅಂದ್ರೆ ತ್ರೀ ವೀಲರ್
ಹೌದು ಸರ್.
ಅದು ಪೂರ ಡ್ಯಾಮೇಜ್ ಆಗಿ ಬಿದ್ದಿತ್ತು. ಅದು ಅದರ ಕೆಲವೊಂದು ಸಾಮಾನುಗಳೆಂದ್ರೆ ಅದರದ್ದು ಪಾರ್ಟ್ಸ್ಗಳೆಲ್ಲ ಹಾಳಾಗಿ ಹೋಗಿವು. ಅದು ಕೂಡ ದುರಸ್ತಿ ಮಾಡಿದ್ದೀವಿ. ಈಗ ಮನೆ ಮನೆಗೂ ಕೂಡ ನಾವು ಕಚರ ಜಮಾ ಮಾಡಿ ಊರು ಹೊರಗಡೆ ಬಿಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ಈಗ ಅದು ಅಷ್ಟ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಡ್ರೈವರಿಗೆ ಕೂಡ ಅವರು ಸರ್ಕಾರ ಕಡೆಯಿಂದ ಲೈಸೆನ್ಸ್ ಕೊಟ್ಟಿದ್ದಾರೆ, ಅವರು ಕೂಡ ಕೆಲಸ ಮಾಡ್ತಾರಂತ ಈ ಎರಡು ದಿನದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.
ಅದೇ ಸರ್, ಈಗ ಹಿಂದಿಲ್ಲ ಸರ್, ಈಗ ಮುಂದೆ ನೀವು ಏನಾರ ಊರಾಗ ಈಗ ಏನು ಟೈಮಿಂಗ್ ಅದು ಮೇಂಟೇನ್ ಮಾಡ್ಬೋದು ಏನಿಲ್ಲ? ನಾವು ಮೂರು ಸಲ ಬಂದಿದ್ದೆವು, ಅವರು ನಮಗೆ ಮೂರು ಸಲವೂ ಭೇಟಿಯಾಗಿಲ್ಲ.
ಈಗ ಮೂರು ಸಲ ನಾವು ನಿಮಗೆ ಭೇಟಿಯಾಗಿಲ್ಲ ಅಥವಾ ಅವ್ರು ಭೇಟಿಯಾಗಿದ್ದಾರೆ?
ಅಲ್ಲಲ್ಲ, ಮೊದಲು ಇದ್ದಿನವ್ರು.
ಹಾಂ, ಮೊದಲು ಮೊದಲಿನ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ ಸರ್. ಅವ್ರ ವೈಯಕ್ತಿಕ ಜೀವನ ಇರ್ತದ, ಅವ್ರಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅವ್ರದ್ದು ಕ್ರಮ ತಗೋಬೇಕಾಗ್ತದ. ನಾವು ಕೂಡ ಇಲ್ಲಿ ಬಂದ ತಕ್ಷಣ ಅವ್ರು ಬರಬೇಕಾಗಿತ್ತು. ಮೊದಲಿನ ಪಿಡಿಯವ್ರು ಬಂದು ನಮಗೆ ಚಾರ್ಜ್ ಕೊಡಬೇಕು ಆಗಿತ್ತು, ಪ್ರಭಾರ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತು.
ಹೌದು.
ಅವ್ರು ಇಲ್ಲಿ ತನಕ ನಮಗೆ ಪಂಚಾಯತಿಗೆ ಬಂದಿಲ್ಲ, ಯಾವುದೇ ದಾಖಲಾತಿ ಅವ್ರು ನಮ್ಗೆ ಕೊಟ್ಟಿಲ್ಲ. ನಾವು ಫೋನ್ ಬಹಳಷ್ಟು ಫೋನ್ ಸಲ ಮಾಡಿದ್ರು ಕೂಡ ಅವರು ಇಲ್ಲಿ ತನಕ ಫೋನ್ ರಿಸೀವ್ ಆಗಿಲ್ಲ, ಫೋನ್ ಸ್ವಿಚ್ ಆಫ್ ಇರ್ತದೆ. ಬಟ್ ಅವ್ರು ಎಲ್ಲಿದ್ದಾರೆ ಅನ್ನೋದು ಕೂಡ ನಮಗೆ ಗಮನಕ್ಕಿಲ್ಲ ಸರ್. ಅದನ್ನ ಈ ವಿಷಯ ಮೇಲಾಧಿಕಾರಿಗಳು ತಿಳಿಸಿದ್ದೀವಿ. ಅವ್ರು ಮುಂದಿನ ಏನು ಕ್ರಮ ತಗೊಳ್ತಾರೋ ಅವರಿಗೆ ಸಂಬಂಧಪಟ್ಟಿದೆ ಸರ್. ಇಷ್ಟು ನಾವೇ ಅವ್ರ ಮೊದಲಿನ ಪಿಡಿಯೋರ ಬಗ್ಗೆ ನಾವು ಹೇಳ್ಬೋದು. ಈಗ ನಾವು ದಿನಾಲು ಬರ್ತಾ ಇದ್ದೀವಿ, ಒಂದಿನ ತಪ್ತಾ ಇದ್ದಲ್ಲ.
ಹಾಂ.
ಹೆಚ್ಚ ಕಡಿಮೆ ನಾನು ಸುಮಾರು ಬಾಲ್ಕಿದಿಂದ ಬರ್ತಿದ್ದೀನಿ. ಸುಮಾರು ಬಾಲ್ಕಿದಿಂದ ಬೀದರ್ಗೆ ನಲ್ವತ್ತಾರು ಕಿಲೋಮೀಟರ್ ಇದೆ. ಮತ್ತು ಇಲ್ಲಿ ಬೀದರ್ಲಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು ಕಾಡವಾಡ. ಇಷ್ಟು ದೂರ ನಾನು ಒಬ್ಬ ಅಂಗವಿಕಲ ಪೀಡೆ ಆಗಿ ಇದ್ರೂ ಕೂಡ ಒಂದು ಹತ್ತು ಗಂಟೆ ಬರೋದು ಹತ್ತುವರೆ ತನಕ ಬರ್ತೀನಿ, ಹನ್ನೊಂದು ಗಂಟೆ ಬರ್ತೀನಿ. ದಿನಾಲು ಬರ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀವಿ.
ಆಯ್ತು.
ಸುಮಾರು ಎರಡು ಗಂಟೆ ಎರಡು ಗಂಟೆ ತನಕ ಕೂಡ್ತಾ ಇದ್ದೀವಿ, ಎರಡು ಎರಡೂವರೆ ತನಕ ಕೂಡ್ತೀವಿ. ಆಮೇಲೆ ತಾಲೂಕ್ ಪಂಚಾಯತ್ನಲ್ಲಿ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಮಾಡೋ ಸಲುವಾಗಿ ತಾಲೂಕ್ ಪಂಚಾಯತ್ ಹೋಗ್ತಾ ಇದ್ದೀವಿ. ಇಲ್ಲಿ ನೆಲ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಆಯ್ತು.
ಒಂದಿನ ತಪ್ತಾ ಇದ್ದಿಲ್ಲ. ಜನ ಸಾರ್ವಜನಿಕರು ಬಂದಿರತಕ್ಕಂಥ ಎಲ್ಲ ಕ ಅರ್ಜಿಗಳು ಪರಿಶೀಲನೆ ಮಾಡಿ ಅವ್ರಿಗೆ ಏನು ಗಮ ಬೇಕಾಗಿರ್ತದೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸಾರ್ವಜನಿಕ ತಕ್ಷಣ ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿಗಳ ಆಧಾರದ ಮೇಲೆ ನಾವು ಎಲ್ಲ ಕ್ರಮ ತಗೋತಾ ಇದ್ದೀವಿ. ಆಮೇಲೆ ನಾಲಾ ಸ್ವಚ್ಛತೆ ಆಗಲಿ, ಬೀದಿ ದೀಪಗಳಾಗಲಿ, ಅವ್ರದ್ದು ಏನದ ಜನಸಾಮಾನ್ಯರಿಗೆ ಒದಗಿಸ್ಬೇಕಂತ ನಮ್ಮದು ಕೆಲಸ ಮಾಡ್ತೇವೆ ಅಂತ ನಾವು ಭರವಸೆ ಕೊಡ್ತೀವಿ. ನಮ್ಮ ಅಧ್ಯಕ್ಷರು ಚೆನ್ನಾಗಿದ್ದಾರೆ, ಅವರು ಕೂಡ ನಮ್ಗೆ ಸಹಕಾರ ಕೊಡ್ತಾರೆ.
ಆಯ್ತು.
ಮತ್ತು ನಮ್ಮ ಸಿಬ್ಬಂದಿ ಊರು ಮೂರು ಬರ್ತಾವ್ರಿ ಸರ.
ಸರ್, ಹೆಸರು ಬರ್ತಾನೆ, ಊರ ಹೆಸರು ಬರ್ತಾನೆ.
ಒಂದು ಕಾಡ್ವಾದು ಒಂದು ಬರ್ತದೆ, ಕಾಡವಾಡ ತಾಂಡ ಎರಡು, ಮಿರ್ಜಾಪುರ್ ಎಮ್ಮ ಮತ್ತು ಕಾಶಂಪುರ್ ಪಿ, ಮೂರು ಊರ ಒಂದು ತಾಂಡ ಬರ್ತದೆ ಸರ್.
ಆಯ್ತು.
ಇವರು ಸಿದ್ದರೆಡ್ಡಿ.